ನಿನ್ನೆ ಮೊನ್ನೆ ಎಲ್ಲ ಪತ್ರಿಕೆಗಳಲ್ಲಿ all major newspapers and news channels they have reported extreme poverty, ಕಡು ಬಡತನ ಇಪ್ಪತ್ತೊಂದು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ ಇಳಿದಿದೆ. ಸುಮಾರು ಇಪ್ಪತ್ತಾರು ಕೋಟಿ ಜನ, twenty six crore people have come out of multi dimensional poverty and extreme poverty. ಇದು ಹೇಳಿದ ತಕ್ಷಣ ಬಹಳ ಈ ಫಿಗರ್ಗಳನ್ನ ಕ್ವಶನ್ ಮಾಡ್ತಾರೆ, ನೀವೇ ಮಾಡಿಸಿದ್ರೆ ಅಂತ. ಇದು ವಿಶ್ವ ಬ್ಯಾಂಕಿನ figures, it is not figures of the Government of India, any any agency of the Government of India. ಸುಮಾರು ಇಪ್ಪತ್ತಾರು ಕೋಟಿಗಿಂತ ಹೆಚ್ಚು ಜನರು ಇವತ್ತು ಬಡತನದ ರೇಖೆಗಿಂತ ಹೊರಗಡೆ ಬಂದಿದ್ದಾರೆ. ಇದು ವಿಶ್ವ ಬ್ಯಾಂಕಿನ ರಿಪೋರ್ಟ್. ಆದ್ದರಿಂದ ನಾವು ಹೇಳಿದಂಗೆ ಮಾಡ್ತಾರಂತ ಆರೋಪವನ್ನ ಕನಿಷ್ಠ ಇದರಲ್ಲಿ ಅವರು ಮಾಡೋದಿಲ್ಲ ವಿರೋಧ ಪಕ್ಷದವರು ಅಂತ ನಾನು ಅನ್ಕೊಂಡಿದ್ದೆ. ಮತ್ತು ಬಹಳ ಪ್ರಮುಖವಾಗಿ ಒಂದು decisive leadership, able leadership and stable government ಇದ್ದುದರ ಪರಿಣಾಮವಾಗಿ ಈ ಗ್ರೋತು, ಡೆವಲಪ್ಮೆಂಟು, ಪ್ರಾಸ್ಪರಿಟಿಯ ಜೊತೆಗೆ ನಮ್ಮ ದೇಶದ ಸೆಕ್ಯೂರಿಟಿ ಬಗ್ಗೆ ಸಹಿತ ನಾವು ಬಹಳ ಒಂದು ನಿರ್ದಿಷ್ಟವಾದಂಥ ದಿಟ್ಟವಾದಂಥ ಹೆಜ್ಜೆಯನ್ನು ತೆಗೆದುಕೊಂಡಿದ್ದೆ. ಅದಕ್ಕೆ ಇತ್ತೀಚಿನ ಆಪರೇಷನ್ ಸಿಂಧೂರ ಒಂದು ಉದಾಹರಣೆ. ಡಿಫೆನ್ಸ್ ಸೆಕ್ಟರ್ದಲ್ಲಿ ತರಲಾದಂತಹ ಬದಲಾವಣೆಗಳು, ರಿಫಾರ್ಮ್ಸ್, ಇದು ಕೂಡ ಒಂದು ಪ್ರಮುಖವಾದಂತಹ ಸಂಗತಿ. ನಿಮಗೆ ಒಂದು ಉದಾಹರಣೆ ಹೇಳಬೇಕಾದ್ರೆ ಹೆಂಗ್ decisive government makes the difference, decisive leadership, able leadership, how it makes the difference. Chief of Defence Staff was pending and lingering on from more than two three decades. Coordination ಇರಲಿಲ್ಲ. ಇದು ಯಾಕೆ ಮೂಟ, ಇದು ನಮ್ಮ ಕಾಲದಲ್ಲಿ ಐಡಿಯಾ ಮೂಟ ಆಯ್ತು ಅಂತಲ್ಲ, this idea was mooted well before us.
This idea was well mooted before us. ಆದರೆ ಸಿ ಡಿ ಎಸ್ ನಿರ್ಣಯ ಕೂಡ ಮಾಡಲಿಕ್ಕೆ ಆಗಲಾರದಂತ ಒಂದು ಇಂಡಿಸಿಸಿವ್ ಗವರ್ಮೆಂಟ್ ಇತ್ತು. Policy paralysis was the normal factor, it was a normal thing. ನಿಮಗೆ ಅಂತೋನಿ ಅವರ ಫೇಮಸ್ ಸ್ಟೇಟ್ಮೆಂಟ್ ನೆನಪಿರಬೇಕು. ನೀವು ಯಾಕೆ ಬಾರ್ಡರ್ದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಆನ್ ರೆಕಾರ್ಡ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ನಾವು ಬಾರ್ಡರ್ದಲ್ಲಿ ನಾವೇನಾದರೂ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ರೆ ಅದನ್ನ ನಮ್ಮ ಪಕ್ಕದ ನಮ್ಮ ದೇಶಗಳು, ಶತ್ರು ದೇಶಗಳು ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಸೈನಿಕರಲ್ಲಿ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. So from border infrastructure to C D S, ಈ ಸಿ ಡಿ ಎಸ್ the ಪರಿಣಾಮವೇ ಇವತ್ತು ಆಪರೇಷನ್ ಸಿಂಧೂರ ಮತ್ತು ಸಬ್ಸಿಕ್ವೆಂಟ್ ಆಗಿ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ನಂತರ ನಡೆದುಕೊಂಡಾಗ ಉತ್ತರ ಕೊಟ್ಟದ್ದು, it was very very categoric. ಬಹಳ ಸ್ಪಷ್ಟವಾಗಿ ಮೊದಲನೇ ದಿವಸನೂ ನಾವು ಒಂಬತ್ತು ಲೊಕೇಶನ್ಗಳನ್ನ ಐಡೆಂಟಿಫೈ ಮಾಡಿ ಅದೇ ಲೊಕೇಶನ್ಗೆ ಹೋಗಿ ನಮ್ಮ ಮಿಸೈಲ್ಗಳು ಬೀಳುವಂತೆ ಹೊಡೆಯುವಂತೆ ಮಾಡಿರುವಂತಹದ್ದು. This is all coordinated effort of all the three armies, and that was decisiveness. Import was the normal course in defence. Hundred percent import ಇತ್ತು. ಇವತ್ತು ಐದು ಸಾವಿರ ಐಟಮ್ಗಳನ್ನ ನಾವು ಮೇಡ್ ಇನ್ ಇಂಡಿಯಾದಲ್ಲಿ, ಮೇಕ್ ಇನ್ ಇಂಡಿಯಾದಲ್ಲಿ ನಾವು ರಿಸರ್ವ್ ಮಾಡಿದ್ದೇವೆ. ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿದನ್ನ ಎಕ್ಸ್ಪೋರ್ಟ್ ಮಾಡಿರುವಂತಹದ್ದು ಈ ದೇಶದಲ್ಲಿ ಮೊದಲನೇ ಬಾರಿಗೆ ಮೋದಿ ಸರ್ಕಾರ ಬಂದ ನಂತರ. First time I exported the arms, ammunitions, including BrahMos. So ಹಾಗಾಗಿ ಇದರ ಜೊತೆಗೆ because of this ಈ ಒಂದು ನಮ್ಮ ಸೆಕ್ಯೂರಿಟಿ ಫೋರ್ಸಸ್ಗಳನ್ನ ಸ್ಟ್ರೆಂಗ್ದನ್ ಮಾಡಿದ್ದರ ಪರಿಣಾಮ ಇವತ್ತು ನಾವು ಟೆರರಿಸ್ಟ್ ಆಕ್ಟಿವಿಟಿಯಲ್ಲಿಯೂ ಸಹಿತ ಬೈ ಅಂಡ್ ಲಾರ್ಜ್ ದೇಶದ ಗಡಿ ಪ್ರದೇಶವನ್ನು ಬಿಟ್ಟರೆ terrorist activity it has become almost nil. ಗಡಿ ಪ್ರದೇಶದಲ್ಲಿ ವಿಶೇಷವಾಗಿ ಕಾಶ್ಮೀರದಲ್ಲಿ ಈ ತರದ ಘಟನೆಗಳು ನಡೀತಾ ಇದ್ದಾವೆ. ಅದು ಕೂಡ ನಾವು ಅತ್ಯಂತ ಪ್ರಖರವಾಗಿ ಉತ್ತರವನ್ನು ಕೊಟ್ಟಿದ್ದೇವೆ, ಸ್ಪಷ್ಟ ಉತ್ತರವನ್ನು ಕೊಟ್ಟಿದ್ದೇವೆ. ಸೊ ಈ ರೀತಿಯ ಉತ್ತರ ಮುಂಬೈ ಅಟ್ಯಾಕ್ನಿಂದ ಹಿಡ್ಕೊಂಡು ಅನೇಕ ಅಟ್ಯಾಕ್ಗಳನ್ನು ನಾನು ಈಗ ಹೇಳಬಹುದು, but I don't want to go on that.
ಯಾವುದೇ ರೀತಿಯಾದಂತಹ ಡಿಸಿಸಿವ್ ಆಕ್ಷನ್ ಆಗಿರಲಿಲ್ಲ. ನಾವು because of this decisive action ಆಗಿದೆ. Pashupati to Tirupati was the famous slogan of the red terrorism. ನೀವೆಲ್ಲ ಕೇಳಿದ್ದೀರಿ ಅಂತ ಭಾವಿಸ್ತೀನಿ. ಕೆಲವು ಯುವಕರು ಇಲ್ಲಿ ಯಾರಿದ್ದಾರೆ ಇವನ್ ಮಾಧ್ಯಮದಲ್ಲಿ, ಅವರು ಇದನ್ನು ಕೇಳದೆ ಇರು ಕೇಳ ಕೇಳಿರದೇ ಇರುವ ಸಾಧ್ಯತೆನೂ ಇದೆ. ಪಶುಪತಿ ಟು ಟೆರರಿಸಂ ಇದೆ ರೆಡ್ ಕಾರಿಡಾರ್. ಈ ಪಶುಪತಿ ಟು ತಿರುಪತಿ ಅಂತಂದ್ರೆ ನೇಪಾಳದಿಂದ ಹಿಡ್ಕೊಂಡು ತಿರುಪತಿವರೆಗೆ ರೆಡ್ ಕಾರಿಡಾರ್ ಕ್ರಿಯೇಟ್ ಮಾಡ್ತೀವಿ, ಭಾರತದ ಆಡಳಿತವನ್ನ ನೆಲಕಂತಿಸ್ತೀವಿ ಅಂತ ಅವ್ರದ್ದು ತೀರ್ಮಾನ ಆಗಿತ್ತು. ಆದರೆ ಇವತ್ತು ದೇಶದಲ್ಲಿ ಎಪ್ಪತ್ತು percent seventy percent Naxalism has come down. ಮತ್ತು ನಮ್ಮ ಗೃಹ ಮಂತ್ರಿಗಳು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ವರೆಗೆ ಈ ದೇಶದಲ್ಲಿ ನಕ್ಸಲಿಸಂ ಅನ್ನ ಸಂಪೂರ್ಣವಾಗಿ ತೊಡೆದು ಹಾಕುವ ತೀರ್ಮಾನವನ್ನು ನಾವು ಮಾಡಿದ್ದೇವೆ. This is the decisive government effect what we are seeing it today. Defence capability ಬಗ್ಗೆ ನಾನು ಹೇಳಿದೆ. ಮೂವತ್ನಾಲ್ಕು ಟೈಮ್ ನಮ್ಮ ಡಿಫೆನ್ಸ್ ಪ್ರೊಡಕ್ಷನ್, ಡಿಫೆನ್ಸ್ ಎಕ್ಸ್ಪೋರ್ಟ್ ಜಾಸ್ತಿ ಆಗಿದೆ, ಇಪ್ಪತ್ತು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ. With advancement like S four hundred missiles, BrahMos, Akash missiles, I N S Vikrant, Tejas aircraft, Prachanda helicopter, ಇವತ್ತು ಭಾರತ ಸೆಲ್ಫ್ ರಿಲಯಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಜಗತ್ತಿನಲ್ಲಿ ಎಲ್ಲೇ ಭಾರತೀಯರಿಗೆ ತೊಂದರೆ ಆದರೆ ಇವ್ಯಾಕ್ಯುಯೇಷನ್ದಲ್ಲಿ, ರಷ್ಯಾ ಉಕ್ರೇನ್ ವಾರದಲ್ಲಿ, ಅಫ್ಘಾನ್ದಲ್ಲಿ ಸಮಸ್ಯೆ ಆದಾಗ ಇವೆಲ್ಲವನ್ನು ನಾವು ಅತ್ಯಂತ ಯಶಸ್ವಿಯಾಗಿ ನಮ್ಮ ಜನರನ್ನಲ್ಲಿ ವಾಪಸ್ ಕರ್ಕೊಂಡ್ಬರೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ. ಎರಡು ಮೂರು ಇನ್ಸಿಡೆಂಟ್ದಲ್ಲಿ ಅಂತೂ ಭಾರತ ಒಂದೇ ದೇಶ ಇಷ್ಟು ಸುರಕ್ಷಿತವಾಗಿ ವಾಪಸ್ ಕರ್ಕೊಂಡ್ಬಂದದ್ದು, ಹನ್ನೊಂದು ವರ್ಷದ ಸಾಧನೆ. ಅಂಡ್ ಅದರ ಜೊತೆಗೆ ಕೋವಿಡ್ ನಂತರ ಕೋವಿಡ್ ಸಂದರ್ಭದಲ್ಲಿ ಮಾತನಾಡುವುದನ್ನು ನಾವು ಕೇಳಿದ್ವಿ. ಕೋವಿಡ್ದಲ್ಲಿ ಯಾವ ರೀತಿ ಮಾತುಕತೆ ಆಗ್ತಾ ಇತ್ತು, ಒಂದ್ಸರ್ತಿ ಕೋವಿಡ್ ಭಾರತಕ್ಕೆ ಎಂಟ್ರಿ ಆತಂತಂದ್ರೆ ಕೋಟ್ಯಾಂತರ ಜನ ಸಾಯ್ತಾರೆ, ಭಾರತ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗ್ತದಂತ. ಬಟ್ ನಿಮಗೆ ಗೊತ್ತಿರಬೇಕು, if you can kindly scroll your mobile and see it, ಅದೇ ಟೈಮ್ದಲ್ಲಿ ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದ್ರು, after Covid there will be a change of world order. ಆ ಚೇಂಜ್ ಆಫ್ ವರ್ಲ್ಡ್ ಆರ್ಡರ್ದಲ್ಲಿ ಭಾರತ ಬಹಳ ಮುಂಚೂಣಿಯಲ್ಲಿರ್ತದೆ, ಆ ರೀತಿ ನಾವು ನಿರ್ವಹಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ರು.
Post Covid, the fastest growing economy is India today. Still we are maintaining that. India is still fastest growing economy. ಮತ್ತು ನೂರಾರು ದೇಶಗಳಿಗೆ ನಾವು ವ್ಯಾಕ್ಸಿನ್ ಅನ್ನ ಕೊಟ್ಟು ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಇನ್ನೂರ ನಲವತ್ತಕ್ಕಿಂತ ಹೆಚ್ಚು ಡೋಸ್ಗಳನ್ನ ವ್ಯಾಕ್ಸಿನೇಷನ್ ಕೊಟ್ಟಂತ ಏಕೈಕ ದೇಶ ಭಾರತ. ನಾನೊಂದು ದೇಶಕ್ಕೆ ಹೋಗಿದ್ದೆ. ಆ ದೇಶದ ಜನಸಂಖ್ಯೆ ಆ ಟೈಮ್ದಲ್ಲಿ, ಅಂದ್ರೆ ಜಸ್ಟ್ ಕೋವಿಡ್ ಮುಗಿದ ನಂತರ, ಜಸ್ಟ್ ಮುಗಿದಿತ್ತು, ನಮ್ಮ ದೇಶದಲ್ಲಿ ಮೂವ್ಮೆಂಟ್ ಎಲ್ಲ ಕ್ಲಿಯರ್ ಆಗಿತ್ತು. ನಾನೊಂದು ದೇಶಕ್ಕೆ ಹೋಗಿದ್ದೆ. ನಾನು ಆ ದೇಶದ ಹೆಸರು ಇಲ್ಲಿ ಹೇಳೋದಿಲ್ಲ. ಎರಡೂವರೆ ಕೋಟಿ ಜನಸಂಖ್ಯೆ, ಅಲ್ಲಿ ಕೋವಿಡ್ ರಿಸ್ಟ್ರಿಕ್ಷನ್ ಇತ್ತು. ನಾನು ಕೇಳಿದ್ರೆ ನೀವು, "Excellency, how could you come here?" ಅಂತ. ನಾನು ಹೇಳಿದೆ, "In our country everything is normal" ಅಂತ ಹೇಳಿದೆ. How come ಅಂತ ಹೇಳಿದ್ರೆ, ನಾವು ಆ ಟೈಮ್ದಲ್ಲಿ ಇನ್ನೂರು ಕೋಟಿ ನಾವು ವ್ಯಾಕ್ಸಿನೇಷನ್ ಅನ್ನ ಅಡ್ಮಿನಿಸ್ಟರ್ ಮಾಡಿದ್ವಿ ವ್ಯಾಕ್ಸಿನ್. ಅವಾಗ ಅವ್ರು ಕೇಳಿದ್ರು, "Two hundred crores, can you convert into to billion?" ಅಂತಂದ್ರೆ, ನಾನು ಬಿಲಿಯನ್ ಕನ್ವರ್ಟ್ ಮಾಡಿ ಟೂ ಬಿಲಿಯನ್ ಅಂತ ಹೇಳಿದೆ. They are not able to imagine. ಆದ್ರೆ ಅವ್ರು ಎರಡೂವರೆ ಕೋಟಿಯಲ್ಲಿ ಒಂದು ಕೋಟಿಗೂ ಇನ್ನೂ ಅವರು ವ್ಯಾಕ್ಸಿನೇಷನ್ ಕೊಟ್ಟಿರಲಿಲ್ಲ. ಹಿಂಗಾಗಿ restriction still existed. The only country with this huge population, economy and Covid was properly managed, and today India is the fastest growing economy and we are the fourth largest economy, and very shortly we are going to become the third largest economy.